ಜಿಲ್ಲಾ ಅಧಿಕಾರಿ ಕಚೇರಿಯ ಎದುರು ಮಕ್ತುಮ್ ಹುಸೇನ್ ಸೊಗಲದ ಅವರ ಕುಟುಂಬ ಹಾಗೂ ಬೆಂಬಲಿಗರು ಸಮಾವೇಶಗೊಂಡು ಎಸ್ಸಿ ಎಸ್ಟಿ ಕಾಯ್ದೆಯ ದುರುಪಯೋಗ, ಸುಲಿಗೆ, ಬ್ಲಾಕ್ಮೇಲ್ ಹಾಗೂ ಗುಂಡ ಚಟುವಟಿಕೆ ನಡೆದಿದೆ. ಈ ಸಂಬಂಧ ಯಥಾಯಥ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಮಕ್ತುಮ್ ಹುಸೇನ್ ಸೊಗಲದವರಿಗೆ ನ್ಯಾಯ ದೊರೆಯಬೇಕೆಂದು ಮನವಿ ಸಲ್ಲಿಸಿದರು. ಹೌದು, ನಾನು ಈ ಮೂಲಕ ವಿನಂತಿಸುವುದೇನೆಂದರೆ, ಕಮಿಷನರ್ ಸಾಹೇಬರ ಮತ್ತು ಕಮಿಷನರ್ ಅವರ ಏನು ಕಾಯ್ದೆ ಕುಟುಂಬ ಪ್ರಣಾಳಿಕೆ ಅಟ್ರಾಸಿಟಿ ಕಾಯ್ದೆ ಎರಡು ಸಾವಿರದ ಹದಿನೆಂಟು ವಿಶೇಷ ಸಮುದಾಯದ ಮೇಲಿನ ದೌರ್ಜನ್ಯ ಮತ್ತು ಗೊಂದಲ ಅಪರಾಧಗಳ ತಡೆಗಟ್ಟುವ ಉದ್ದೇಶದಿಂದ ಜಾರಿಗೊಳಿಸಲಾಗಿದೆ. ಆದರೆ ಕೆಲವರು ಇದನ್ನು ದುರುಪಯೋಗಪಡಿಸಿಕೊಂಡು ಈ ಥರ ನಿರಪರಾಧ ಜನರನ್ನು ಹಣಕ್ಕಾಗಿ ಬ್ಲ್ಯಾಕ್ಮೇಲ್ ಮುಖಾಂತರ ಅಥವಾ ಅಪರಾಧಗಳ ಮೇಲಿನ ಮಾಹಿತಿ ನೀಡುತ್ತಾರೆ. ಮೇಲಿನಂತೆ ಕಲ್ಮೇಶ ಕಲ್ಮೇಶ ಕಲ್ಲಪ್ಪ ಮತ್ತು ಮತ್ತು ನಾನು ಜಿಲ್ಲಾ ಧಾರವಾಡ. ಮೂವತ್ತೆರಡು ಒಂದು.
ನಾವು ನಮ್ಮ ಮನೆಯವ್ರು ಪ್ಲಾಟ್ ತೊಗೊಂಡಾರ, ಇದು ಹೊಲ ಹೊಲ ತೊಗೊಂಡು ಪ್ಲಾಟ್ ಸೇಲ್ ಮಾಡ್ತಾರೆ ರೀ, ರಿಯಲ್ ಎಸ್ಟೇಟ್ ಮಾಡ್ತಾರೆ ನಮ್ಮ ಮನೆಯವ್ರು. ಅವ್ರು ಅಮೌಂಟ್ ಎಲ್ಲ ಕೊಟ್ಟಾರೆ ರೀ. ಕೊಟ್ಟಿದ್ರು ಕಲ್ಮೇಶ್ವರ ಅವ್ರು ಇದ್ದಾರಲ್ಲ ರೀ, ಕಲ್ಲಪ್ಪ ಅವ್ರು, ಅವರು ಮತ್ತು ಮುಸ್ತಕಿಮ ನಿಪಣ್ಣಿ ಮತ್ತು ಫೈರೋಜ್ ಪಠಾಣ್ ಅವ್ರು ಮೂರು ಮಂದಿ ಕೈದು ಕಂಪ್ಲೇಂಟ್ ಮಾಡ್ಯಾರ ರೀ ಅವರು. ಅವ್ರ ಹೆಸರಲ್ಲೇ ಎಲ್ಲ ಅಮೌಂಟ್ ಕೊಟ್ಟು ಅಮೌಂಟ್ ಕೊಟ್ಟಿಲ್ಲ, ಮತ್ತು ಮಹಿಳೆಯವ್ರಿಗೆ ಬೆದ್ ಬೆದರಿಕೆ ಮಾಡಾಕತ್ತಾರ, ಧಮ್ಕಿ ಕೊಡಾಕತ್ತಾರ ಅಂಥೇಳಿ.
ಏನಂತ ಏನು ಏನಂತ
ಏನೂ ಮಾಡಿಲ್ಲ ರೀ ಅವ್ರು. ಇನ್ನೂ ಮಟ್ಟ ಫೋನ್ನೂ ಹಚ್ಚಿಲ್ಲ ರೀ. ಅವ್ರ ಮನೆಗೆ ಮಟ್ಟ ನಾವು ರಾಷನ್ ಕಳಿಸ್ತೇವೆ ರೀ ಇನ್ನೂ ಮಟ್ಟ. ಹಾಂ, ಎಲ್ಲ ಕಳ್ಸಿದ್ರು ಬೇಕು ಬೇಕಂತ ಇದು ಮಾಡಾಕತ್ತಾರ ರೀ, ನಮ್ಮ ಹೆಸರು ಕೆಟ್ಟಕ್ಕೆ ಮಾಡಾಕತ್ತಾರ ರೀ. ಹಾಂ, ನಮ್ಮ
ಈಗ ಈಗ ಎದ್ರ ಮೇಲೆ ಪರಿಣಾಮ ಬೀಳಾಕತ್ತೈತಿ? ಮಕ್ಕಳ ಮೇಲೆ ಪರಿಣಾಮ,
ಮಕ್ಕಳ ಮೇಲೆ, ಫ್ಯೂಚರ್ ಮೇಲೆ, ಮತ್ತು ಇವ್ರ ಕೆಲಸ ಇವ್ರ ಕೆಲ್ಸದ ಮೇಲೇನು ಬೀಳಾಕತ್ತೈತೆ ರೀ. ಈಗ ಯಾರಾರ ಮತ್ತು ಪ್ಲಾಟ್ ತೊಗೊಳಕ್ಕೆ ಹೋದ್ರೆ ಅಯ್ಯ ಇವ್ರ ಕಡೆ ತೊಗೊಳಬಾರ್ದು ಅಂತ ಇದು ಮಾಡ್ತಾರೆ ಇಲ್ರಿ. ಮತ್ತು ಹೆಂಗೆ ಮಾಡ್ಬೇಕು ರೀ ನಾವು? ಹೆಂಗೆ ದುಡಿದು ಹಾಕಿ ತಿನ್ಬೇಕು ರೀ?
ಈ ಇವ್ರು ಮಾಡೋದ್ರಿಂದ ನಿಮ್ಗೆ ಒಟ್ಟಾರೆ ಕುಟುಂಬದ ಮೇಲೆ ದೊಡ್ಡ ಪರಿಣಾಮ
ಹ್ಞೂ ಹಾಂ, ದೊಡ್ಡ ಇದು ಮಾಡಾಕತ್ತಾರ ರೀ ಅವರು. ಮತ್ತು ಮತ್ತು C C T V footage ತಗೊಂಡು ಮೀಡ್ಯಾದೊಳಗೆ ಹಾಕ್ಬಿಟ್ಟಾರೆ ಇಷ್ಟು ಲಘು.
ಏನಂತ ಹಾಕೋದು?
ರೌಡಿ ಶೀಟ್ರ್ ಮಕ್ತುಮಗ C P I C P I ಹಿಡಿದ್ಕೊಂಡು ಅಲ್ಲಿ ಕ ಇನ್ಸ್ಪೆ ಅರೆಸ್ಟ್ ಮಾಡ್ಯಾರ ಅಂಥೇಳಿ.
ಇದರಿಂದ ನಿಮ್ಗೆ ಏನೇನು ನೋವು?
ಏನಿಲ್ಲ ರೀ, ನಮ್ಮ ಮತ್ತು ಮಕ್ಕಳ ಫ್ಯೂಚರ್ನೂ ಹಾಳಾಗಾಕತೈತೆ ರೀ. ಹಾಂ, ದೊಡ್ಡ ಮಕ್ಕ S S S L C ರೀ. ಈಗ ಈಗ ಅವ್ನದ್ದೇನು ಮ ಫ್ರೆಂಡ್ಸ್ ಕೇಳ್ತಾರೆ ಇಲ್ಲ ರೀ, ಸ್ಕೂಲ್ ಒಳಗೂ ಕೇಳಾಕತ್ತಾರ ರೀ, ಏನಾಗೈತಿ ಅವ್ರಪ್ಪದು, ಏನು ನ್ಯೂಸ್ ಬರಾಕತ್ತೈತೆ ಅಂತೇಳಿ.
ಎಲ್ಲೊಂದು ಕಡೆ ಆ, ಬ- ಕೆಟ್ಟ ಹೆಸರು ನಿರ್ಮಾಣ ಆಗತ್ತೆ.
ಹ್ಞೂ ರೀ, ಎಲ್ಲ ಕೆಟ್ಟ ಕೆಟ್ಟ ಹೇಳಾಕತ್ತಾರ ರೀ.
ಹೇಗೆ
ಹಿಂಗೆ ಇದಾನ, ಹಂಗೆ ಇದಾನ, ಗುಂಡಾಗರ್ದಿ ಮಾಡ್ತಾನ ಅಂಥೇಳಿ ಹೇಳಾಕತ್ತಾರ ಅಂಥೇಳಿ.
ಹಿಂಗಾಗಿ ನಿಮ್ಮ ಮನ್ಸಿಗೆ ನೋವು ಮಾಡ್ಕೊಂಡು
ಹ್ಞೂ, ಅದಕ್ಕೆ ಬಂದೇವೆ ರೀ ನಾವು ಇಲ್ಲಿ ಇಲ್ಲೇ ಇಲ್ಲೇ ಕೇಳ್ಬೇಕಂತ ಹೇಳಿ. ಕಮಿಷ್ನರ್ ಸರ್ನು ನಮ್ಗೆ ಚಲೋ ಇದಾರೆ ಅಂತ ಹೇಳಿ ನಾನು ಇದು ಮಾಡೇನಿ ರೀ. ಅವರು ಅವರು ನ್ಯಾಯ ಕೊಡಿಸ್ಬೇಕು ರೀ ನಮ್ಗೆ. ಮತ್ತು ಅವ್ರು ಬಂದಾಗಿಲಿಂತ್ರ ಎಲ್ಲ ಚಲೋ ಇತ್ತು ರೀ. ಈಗ ಮತ್ತೆ ಮೂರು ನಾಲ್ಕು ಕೇಸ್ ಆದವು ರೀ ಈಗ ಎರಡು ಮೂರು ದಿವ್ಸ ಒಳಗೆ.
ಒಟ್ಟಾರೆಯಾಗಿ ನಿಮ್ಮ ಬೇಡಿಕೆಗಳೇನು?
ಹ್ಞೂ ರೀ.
ಏನು ಏನು ಬೇಡಿಕೆಗಳು ಏನು?
ನಮ್ಗೆ ಇವ್ರ ಇವ್ರ ಮ್ಯಾಲ್ಗೆ ಏನು ಕೇಸ್ ಐತಲ್ರಿ ಅದೆಲ್ಲ ತೆಗಿಬೇಕು. ಸುಳ್ಳು ಸುಳ್ಳು ಹಾಕ್ಯಾರ ರೀ, ಏನೂ ಇಲ್ರಿ. ಇವ್ರು ಕೊಡೋದು ಇದಾರ್ರಿ ರೊಕ್ಕ ಬ್ಯಾರೆಯವ್ರದ್ದು, ಬೇರೆ ಪಾಲ್ ಪ್ಲಾಟಿಂದ ಇನ್ನೂ ಮಟ್ಟ ತುಂಬಾಕತ್ತಾರ ರೊಕ್ಕ, ಸ್ವಲ್ಪ ಸ್ವಲ್ಪ ಮಾಡಿ ಕೊಡಕತ್ತಾರ ರೀ, ಇಲ್ಲ ಅಂತಿಲ್ಲ. ಇದು ಹೊಲ್ದಿಂದ ಏನೈತ್ರಿ ನೋಡಿರಿ, ಎಲ್ಲ ಕ್ಲಿಯರ್ ಮಾಡ್ಯಾರ ರೀ. ಬೇಕು ಬೇಕಂತ ಇದು ಮಾಡಕತ್ತಾರ ರೀ, ಬೆದರಿಕೆ ಮಾಡಾಕತ್ತಾರ ರೀ.
ದುಡಿ ತಿನ್ನೋರ್ ಕಡೆಯಿಂದ
ಆ ಫಾರ್ ಫೈರೋಜ್ ಪಠಾಣ್ ಅಲ್ರಿ, ರಾತ್ರಿಗೆ ಮೂರು ಗಂಟೆ ಎರಡು ಗಂಟೆಗೆ ಫೋನ್ ಮಾಡ್ತಾನೆ ರೀ, ಧಮ್ಕಿ ಕೊಡ್ತಾನೆ ರೀ, ಮತ್ತು ಇದು ಮಾಡ್ತೇನೆ ಹಂಗೆ ಮಾಡ್ತೇನೆ ಅಂಥೇಳಿ.
ಹೆಣ್ಮಕ್ಳಿಗೆ ಏನಾದ್ರು
ಹಾಂ, ನಾವು ಮಕ್ಕೋಬೇಕು ಇನ್ನು ದಾರಿ ಇವ್ರದ್ದು ದಾರಿ ಕಾಯ್ತೇನೆ ರೀ, ರಾತ್ರಿ ಬರೋ ಮಟ್ಟ ದಾರಿ ಕಾಯ್ತೇನೆ ನಾನು.
ಹಿಂಗಾಗಿ ಕಾರ್ ಹೊಡೆದು ಹೋದ್ಲು.
ಹಾಂ, ಮತ್ತು ರಾತ್ರಿಗೆ ನಿದ್ದೆನೂ ಬರೋದಿಲ್ಲ ರೀ. ಅವ್ರು ಬಂದು ಮಕ್ಕೊಂದ್ರೂ ನನಗೆ ನಿದ್ದೆ ಬರೋದಿಲ್ಲ ರೀ ಅವ್ರ ಚಿಂತೆ ಒಳಗೆ. ಹಿಂಗೆ ಫೋನ್ ಬರ್ತಿರ್ತಾವೆ ರೀ, ನಾನು ನೋಡ್ತಿರ್ತೇನೆ ಫೋನ್ ಬಂದಿಂಗ ಬೈ ಅವ್ರದ್ದು ಟೆನ್ಷನ್ ತೊಗೊಂಡು ಏನಾರು ಮಾಡ್ಕೊಂಡ್ರೆ ನಿನ್ನೆ ಏನೋ ಮಾಡ್ಕೊಂಡು ಮ ಫಿನಾಲ್ ತೊಗೊಂತ ಕುಡ್ಯಾಕೆ ಹೋಗಿದ್ರಿ ಅವ್ರು. ಎಲ್ಲರಿಗೂ ಇವ್ರು ಕಳಿಸಿ ಕರ್ಕೊಂಬಂದು ಇದು ಮಾಡಿದ್ದೆ ರೀ ನಾನು.
ನಾವೆಲ್ಲ ನಾವೆಲ್ಲ ಹಿಡಿದು ಎಲ್ಲ ಇದು ಮಾಡಿದ್ಮೇಲೆ ನಾವು ಇವತ್ತು ಮಂದಿ.
ಈಗ ಏನು ಮಾಡ್ಬೇಕು ರೀ ನಾನು? ಈಗ ಏನು ನಾನೇ ಸತ್ತೋಗಿ ಬಿಡ್ಬೇಕೇನು ರೀ ಈಗ ಮಕ್ಳು ಕರ್ಕೊಂಡು?